Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಇಂದು ಇಪ್ಪತ್ತ್ಮೂರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪೌರ ಕಾರ್ಮಿಕರ ದಿನಾಚರಣೆ ನಿಮಿತ್ತವಾಗಿ ಸಂಕೇಶ್ವರ ಪುರಸಭೆದವರು ಪೌರ ಕಾರ್ಮಿಕರಿಗೆ ಸನ್ಮಾನ ಸಮಾರಂಭ ಏರ್ಪಡಿಸಿದ್ದರು. ಈ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿರುವ ಶ್ರೀಮತಿ ಸೀಮಾ ಶ್ರೀಕಾಂತ್ ಹತ್ನೂರಿ ಹಾಗೂ ಉಪಾಧ್ಯಕ್ಷರಾದ ಶ್ರೀ ವಿವೇಕ್ ರಾಮಚಂದ್ರ ಕೊಳ್ಳಿ ಇವರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದರು. ಈ ಸಮಾರಂಭ ಕಾರ್ಯಕ್ರಮದಲ್ಲಿ ಮಾನ್ಯ ಪುರಸಭೆ ಸದಸ್ಯರು ಭಾಗವಹಿಸಿ ಮಾತನಾಡಿ, ಆರೋಗ್ಯಕರ ಸಮಾಜಕ್ಕಾಗಿ ಪೌರ ಕಾರ್ಮಿಕರು ಪಾತ್ರ ಅತ್ಯಮೂಲ್ಯವಾಗಿದ್ದು ಎಂದು ಹೇಳಿದರು. ಹಾಗೂ ಮು- ಮುಖ್ಯಾಧಿಕಾರಿಯಾದ ಶ್ರೀ ಪ್ರಕಾಶ್ ಬಿ ಮಠದವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಪೌರ ಕಾರ್ಮಿಕರಿಗೆ ಕಾಲಕ್ಕೆ ಆರೋಗ್ಯ ತಪಾಸಣೆ ಹಾಗೂ ಸರ್ಕಾರದಿಂದ ಬರತಕ್ಕಂಥ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ ಎಂದು ಹೇಳಿದರು. ಮತ್ತು ಪುರಸಭೆ ಇಂಜಿನಿಯರ್ ಆದಂಥ ಶ್ರೀ ರವೀಂದ್ರ ಗಡಾದ್ ಮಾತನಾಡಿ, ಪೌರ ಕಾರ್ಮಿಕರು ಕೆಲಸವು ಬಹಳ ಮಹತ್ವದ್ದಾಗಿದ್ದು, ಇದರಿಂದಾಗಿ ಪಟ್ಟಣದ ಸ್ವಚ್ಛತೆ ಆಗುತ್ತಿದೆ ಎಂದು ಹೇಳಿದರು. ಪುರಸಭೆ ಕಿರಿಯ ಆರೋಗ್ಯ ನಿರೀಕ್ಷಕರಾದ ತುಕಾರಾಂ ಜಮಖಂಡಿ ಇವರು ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ಪೌರ ಕಾರ್ಮಿಕರು ಮತ್ತು ಪುರಸಭೆ ಸಿಬ್ಬಂದಿ ವರ್ಗದವರು ಮತ್ತು ಪುರಸಭೆ ಸದಸ್ಯರು ಹಾಜರಿದ್ದರು. ಯಶಸ್ವಿಯಾಗಿ ಪೌರ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. TEJ PRABHU NEWS, Sankeshwar.
ಆ ವರದಿ ಮೇಲೆ ಈ ಪೌರಕಾರ್ಮಿಕರ ಅನ್ನೋದು ಆ, ನೇಮಕಾತಿ ಪ್ರಾರಂಭ ಆಗ್ತದೆ. ಅಂದ್ರೆ ಮೊದಲ ಪೌರಕಾರ್ಮಿಕರು ಅನ್ನೋದಕ್ಕಿಂತ ಮೊದಲ ಜಾ ಜಾರ್ಮಾರಿ ಮತ್ತು ಸ್ವೀಪರ್ಸ್ ಅಂತ ಕರಿತಿದ್ರು. ಅದು ಸಂವಿಧಾನಿಕ ಅಸಂವಿಧಾನಿಕ ಶಬ್ದವಾಗಿರುವಂತ ಅದನ್ನು ತೆಗೆದ ಪೌರ ಕಾರ್ಮಿಕರು ಅಂತೇಳಿ ಎಪ್ಪತ್ತಾರ ಎಪ್ಪತ್ತಾರರಲ್ಲಿ ನಾಮಕರಣವಾಯಿತು. ಅದೇ ರೀತಿಯಾಗಿ ಅದು ಸೆಪ್ಟೆಂಬರ್ ಆಗಿರೋದ್ರಿಂದ ಅವಾಗಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ಪೌರಕಾರ್ಮಿಕ ದಿನಾಚರಣೆಯನ್ನ ಪ್ರಾರಂಭವಾಯಿತು. ಆದ್ರೆ ಪ- ಅದು ನಿರ್ದಿಷ್ಟವಾದ ದಿನ ಅಂತೇಳಿ ಇದನ್ನು ಮಾಡಿರಲಿಲ್ಲ. ಎರಡ್ ಸಾವಿರದ ಹನ್ನೆರಡರಲ್ಲಿ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘದ ವತಿಯಿಂದ ಘನ ಸರ್ಕಾರ ಆ, ಒಂದು ಆದೇಶ ಮಾಡಿತು. ಸೆಪ್ಟೆಂಬರ್ ಇಪ್ಪತ್ಮೂರನ್ನ ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ಮೂರನ್ನ ಪೌರಕಾರ್ಮಿಕ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ಬೇಕಂತ ಹೇಳಿ ಆ, ಒಂದು ಆ ವರದಿ ಮೇಲೆ ಈ ಪೌರಕಾರ್ಮಿಕರ ಅನ್ನೋದು ಆ, ನೇಮಕಾತಿ ಪ್ರಾರಂಭ ಆಗ್ತದೆ. ಅಂದ್ರೆ ಮೊದಲ ಪೌರಕಾರ್ಮಿಕರು ಅನ್ನೋದಕ್ಕಿಂತ ಮೊದಲ ಜಾ ಜಾರ್ಮಾರಿ ಮತ್ತು ಸ್ವೀಪರ್ಸ್ ಅಂತ ಕರಿತಿದ್ರು. ಅದು ಸಂವಿಧಾನಿಕ ಅಸಂವಿಧಾನಿಕ ಶಬ್ದವಾಗಿರುವಂತ ಅದನ್ನು ತೆಗೆದ ಪೌರ ಕಾರ್ಮಿಕರು ಅಂತೇಳಿ ಎಪ್ಪತ್ತಾರ ಎಪ್ಪತ್ತಾರರಲ್ಲಿ ನಾಮಕರಣ ಆಯಿತು. ಅದೇ ರೀತಿಯಾಗಿ ಅದು ಸೆಪ್ಟೆಂಬರ್ ಆಗಿರುವಂತ ಅವಾಗಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ಪೌರ ಕಾರ್ಮಿಕ ದಿನಾಚರಣೆಯನ್ನ ಪ್ರಾರಂಭವಾಯಿತು. ಆದ್ರೆ ಪ- ಅದು ನಿರ್ದಿಷ್ಟವಾದ ದಿನ ಅಂತೇಳಿ ಇದನ್ನು ಮಾಡಿರಲಿಲ್ಲ. ಎರಡ್ ಸಾವಿರದ ಹನ್ನೆರಡರಲ್ಲಿ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘದ ವತಿಯಿಂದ ಘನ ಸರ್ಕಾರ ಆ, ಒಂದು ಆದೇಶ ಮಾಡಿತು. ಸೆಪ್ಟೆಂಬರ್ ಇಪ್ಪತ್ಮೂರನ್ನ ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ಮೂರನ್ನ ಪೌರ ಕಾರ್ಮಿಕ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ಬೇಕಂತ ಹೇಳಿ ಆ, ಒಂದು.